ಮಹಾದನ್ ಹದಿಮೂರು ಸೊನ್ನೆ ನಲವತ್ತೈದು ಪೊಟ್ಯಾಷಿಯಂ ನೈಟ್ರೇಟು, ಟಾಟಾ ಸರ್ಪ್ಲಸ್ಸು, ಮೆರಿವೋನು, ಒಂದು ಗಮ್ಮು, ಇದಿಷ್ಟು ಒಂದು ಬ್ಯಾರ್ಲಿಗೆ ಪ್ರಕಾರ ಎರಡು ಬ್ಯಾರ್ಲಿಗೆ ಇದನ್ನು ಯೂಸ್ ಮಾಡ್ತಾ ಇರೋದು. ಸೊ ಇದಕ್ಕೆ ಹಿಂದೆ ಲಾಸ್ಟ್ ಟೈಮ್ ಇವರು ಟಿಲ್ಟ್ ಮತ್ತು ಇನ್ನೊಂದು ಅಡಾಮ ಕಂಪ್ನಿದು ಸ್ಪ್ರೇ ಮಾಡಿದರು, ವ್ಯಾಲಿ ವ್ಯಾಲಿಗೋನೋ ಯಾವುದೋ ಒಂದು. ಸೊ ಇವತ್ತಿಗೆ ಇದು ಬಂದ್ಬಿಟ್ಟು ನಿಮಗೆ ಆಲ್ಮೋಸ್ಟು ಎಷ್ಟು ದಿವಸ ಅಂತಂದರೆ ಎಂಟು ದಿವಸ ಆಗಿದೆ ಅದನ್ನು ಸ್ಪ್ರೇ ಮಾಡಿದ ಮೇಲೆ. ಇಲ್ಲಿದೆ ನೋಡಿ, ಇವನ್ನ ಸ್ಪ್ರೇ ಮಾಡಿದ್ದವರು ಟಿಲ್ಟು ಮತ್ತು ವ್ಯಾಲಿಗಾನು. ಇದರಲ್ಲಿ ವ್ಯಾಲಿಡಮಿಸಿನ್ ತ್ರೀ ಪರ್ಸೆಂಟ್ ಇತ್ತು ಆ್ಯಂಡ್ ಇದರಲ್ಲಿ ಪ್ರಾಪೋಕಾನೊಝಲ್ ಟ್ವೆಂಟಿ ಫೈವ್ ಪರ್ಸೆಂಟ್ ಇದೆ. ಸೊ ಇವಾಗ ಕೊಟ್ಟಿರ್ತಕ್ಕಂಥ ಮೆರಿವನ್ಗೂ ಇದಕ್ಕೂ ಬೇರೆ ಕಾಂಬಿನೇಷನ್ ಇರೋದ್ರಿಂದ ನಾವು ಇದ್ರದ್ದು ರೆಸಿಸ್ಟೆನ್ಸ್ನ ಚೇಂಜ್ ಮಾಡ್ತಾಯಿದ್ದೀವಿ, ರೆಸಿಸ್ಟೆನ್ಸ್ ಪವರ್ ಬರದೇ ಇರೋ ಹಾಗೆ. ಸೊ ಇವತ್ತು ನೀವು ಕ್ಲೀನಾಗಿ ನೋಡ್ಕೊಳ್ಳಿ ಈ ಒಂದು ಫ್ಲ್ಯಾಟ್ನ. ಲಾಸ್ಟ್ ಟೈಮ್ ಇವ್ರು ಹೊಡೆದಿರೋದ್ರಲ್ಲಿ ಏನು ಚೇಂಜಸ್ ಆಗಿದೆ ಅಂತಂದರೆ ಎಲೆಗಳೆಲ್ಲ ಹೊಸದಾಗಿ ಚೆನ್ನಾಗಿ ಬಂದಿದ್ದಾವೆ. ಸೊ ಅದಾದಮೇಲೆ ಇವಾಗ ನಾನು ಕೊಡ್ತಾ ಇರ್ತಕ್ಕಂತಹ ಔಷಧಿಯಿಂದ ಏನು ಚೇಂಜ್ ಆಗುತ್ತೆ ಅಂತಂದು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಮಾಡಿ ಹೇಳ್ತೀನಿ. ಏನಕ್ಕೆ ನಾವು ಪ್ರತಿ ಸಲನೂ ಚೇಂಜ್ ಮಾಡ್ತಾ ಇದ್ದೀವಿ ಗ್ರೂಪ್ಸ್ನ ಅಂತಂದರೆ, ಇದರಲ್ಲಿ ಆಲ್ಮೋಸ್ಟು ಒಂದು ಟ್ವೆಂಟಿ ಫೋರ್ ಗ್ರೂಪ್ ಏನೋ ಬರುತ್ತೆ ಫಂಗಿಸೈಡ್ಸಲ್ಲಿ. ಸೊ ನೀವು ಒಂದು ಸಲ ಈಗ ಸ್ಪ್ರೇ ಮಾಡಿರ್ತಕ್ಕಂತಹ ಔಷಧಿಲಿ ಯಾವ ಗ್ರೂಪಲ್ಲಿತ್ತು ಅದನ್ನು ನೆಕ್ಸ್ಟ್ ಟೈಮ್ ನಾವು ಗ್ರೂಪ್ನ ತಪ್ಪಿಸಿ ಬೇರೆ ಗ್ರೂಪಿನ ಒಂದು ಕಾಂಬಿನೇಷನ್ಸ್ಗಳನ್ನು ಸ್ಪ್ರೇ ಮಾಡಬೇಕಾಗತ್ತೆ, ಸಿಸ್ಟಮೆಟಿಕ್ ಆಗಲಿ ಕಾಂಟ್ಯಾಕ್ಟ್ ಆಗಲಿ. ಇದರಲ್ಲಿ ಕಳೆ ಒಂದು ಕಳೆಗೆ ಔಷಧಿ ಹೊಡೆದಿದ್ದಾರೆ ಮೇನ್ ಕಾನಿಗಳಿಗೆ. ಇವಾಗ ಸೈಡಲ್ಲೆಲ್ಲ ಡ್ಯೂರಾಕ್ಸು ಮತ್ತು ಏಜಿಲ್ ಇದನ್ನು ಹೊಡೆಯೋದಕ್ಕೆ ಹೇಳಿದ್ದೀನಿ. ಇದಾದಮೇಲೆ ಬಿಸಿಲು ಬಿದ್ದರೆ ಸ್ವಲ್ಪ ಮಣ್ಣು ಹಾಕ್ಸೋದು. ನೋಡ್ಕೊಳ್ಳಿ ಕ್ಲೀನಾಗಿ. ಈ ಸಲ ಜಾಸ್ತಿ ಲ್ಯಾಗ್ ಮಾಡಲ್ಲ ವಿಡಿಯೋ ಇನ್ಮೇಲೆ, ಆದಷ್ಟು ಸಿಂಪಲಾಗಿ ಹೇಳ್ತೀನಿ. ಏನೇನಕ್ಕೆ ಔಷಧಿ ಅಂತ ಆಲ್ರೆಡಿ ನಿಮಗೆ ಹೇಳಿರೋದ್ರಿಂದ ಹಿಂದೆಗಡೆ ವೀಡಿಯೋಸಲ್ಲಿ ಇದರದ್ದು ಡಿಫ್ರೆನ್ಸ್ ಏನಂತಂದು ಕೀ ಪಾಯಿಂಟ್ಸ್ನ ಇನ್ನೊಂದು ತ್ರೀ ಫೋರ್ ಡೇಸಲ್ಲೇ ನಿಮಗೆ ಡಿಫ್ರೆನ್ಸ್ ಗೊತ್ತಾಗುತ್ತೆ. ಅದ್ರದ್ದು ವೀಡಿಯೋಸ್ ಮಾಡಿ ನಿಮಗೆ ಕೊಡ್ತೀನಿ. ಈ ಒಂದು ಸೈಡ್ ಬಂದುಬಿಟ್ಟು ನೆಲವಾಗ್ಲಲ್ಲೇ ಇರೋದು, ಒಂದು ಅಡಿಕೆ ತೋಟದ ಮಧ್ಯದಲ್ಲಿ ಹಾಕಿದ್ದಾರೆ. So thank you.